ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಸೂಪರಾಗಿ ಬಂದಿದೆ ಅಲ್ವಾ ಮ್ಯಾಂಗೋ ಸಾಗು, ಸಖತ್ತಾಗಿ ಬಂದಿದೆ ನೋಡಿ, ಕಾಣ್ತಿರ್ಬೋದು ನಿಮಗೆ ಚೆನ್ನಾಗಿ. ನಾನು ಮೇಲ್ಗಡೆ ಡೆಕೋರೇಷನ್ಗೋಸ್ಕರ ಇಲ್ಲಿ ಗೋಡಂಬಿ ಮತ್ತು ಬಾದಾಮಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ನೀವು ಮಾಡುವಾಗ ಸಹ ಅಲ್ಲಿ ಸಹ ಹಾಕ್ಕೋಬೋದು, ತುಪ್ಪದಲ್ಲಿ ಹುರಿದು ಹಾಕ್ಲಿಕ್ಕೆ ಹೋಗಬೇಡಿ, ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗೆ ನೀವು ಹಾಕ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ವಿಡಿಯೋ ನೋಡಿ ಬಿಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಇನ್ನೂ ಚಹಾ ಸಹ ಕುಡ್ದಿಲ್ಲ, ಟೈಮ್ ಆಲ್ರೆಡಿ ಎಂಟು ಗಂಟೆ ಆಗ್ತಾ ಬಂದಿದೆ. ಸ್ನಾನ ಪೂಜೆ ಬೆಳಗ್ಗೆ ಎದ್ದ ತಕ್ಷಣ ಬರೀ ಇದೇ ಆಗ್ತದೆ. ಚಹಾ ಆವಾಗಲೇ ಶ್ರೇಯನ್ಗೆ ಮಾಡಿದ್ದೆ, ಅವಳು ಸ್ವಲ್ಪ ರಾತ್ರಿಯಾಗಿಂದು ಅನ್ನ ಇತ್ತು, ಊಟ ಮಾಡಿ ಹೋದ್ಲು ಫ್ರೆಂಡ್ಸ್ ಅವಳು. ನಿನ್ನೆ ಇದು ಮಾಡಿದ್ದೆ ಅಲ್ಲ, ಪುದೀನ ರೈಸು ಮತ್ತು ಕಾಳು ಮೆಣಸಿನ ರೈಸು ಸ್ವಲ್ಪ ಇತ್ತು, ತಿಂದು ಹೋದ್ಲು ಅವಳು. ಅದನ್ನೇ ಬಿಸಿ ಮಾಡಿಕೊಟ್ಟೆ, ತಿಂತೀನಿ ಅಂಥೇಳಿ ತಿಂದು ಹೋದ್ಲು. ಈಗ ನಾನು ಸ್ವಲ್ಪ ಚಹಾ ಬಿಸಿ ಮಾಡ್ಕೊಂಡು ಚಹಾ ಕುಡಿತೇನೆ ಫ್ರೆಂಡ್ಸ್. ಚಹಾ ಕುಡಿದು ಮೊದಲಿಗೆ ಪಾತ್ರೆ ಉಂಟು, ಕಾಣ್ತಿರ್ಬೋದು, ಅಲ್ಲಿ ಪಾತ್ರೆ ಇಟ್ಟಿದ್ದೀನಿ, ಪಾತ್ರೆ ತೊಳಿಬೇಕು. ಆದರೆ ನಾನು ಮೊದಲಿಗೆ ಈಗ ಸ್ವಲ್ಪ ನೋಡಿ ವೈಟ್ ಆಗಿದೆ, ಅಂದರೆ ಬಿಸಿಲೇನಿಲ್ಲ, ಮಳೆ ಕಮ್ಮಿ ಆಗಿದೆ. ಬಟ್ಟೆ ತೊಳೆದು ಹಾಕ್ತೀನಿ ಚಹಾ ಕುದ್ಬಿಟ್ಟು. ಬಟ್ಟೆ ತೊಳೆದು ಹಾಕಿದ ನಂತರ ಇಲ್ಲಿ ಸ್ವಲ್ಪ ಅನ್ನ ಇದೆ, ಅದನ್ನು ಒಗ್ಗರಣೆ ಹಾಕ್ತೇನೆ. ಈಗ ಯಜಮಾನ್ರಿಗೆ ಒಗ್ಗರಣೆ ಹಾಕಿ ಕೊಡ್ತೀನಿ ಫ್ರೆಂಡ್ಸ. ನಿನ್ನೆ ಸೀರೆ ಎಲ್ಲರೂ ನೋಡಿದಿರಿ, ಅದರ ರೇಟ್ ಹೇಳಿಬಿಡಿ. ನಾನು ನಿಮಗೆ ರೇಟ್ ಹೇಳಬೇಕಲ್ಲ, ಹೇಳಿಲ್ಲ. ಯಾರ್ಯಾರಿಗೆ ಗೊತ್ತಿದೆ ಕಮೆಂಟ್ ಮಾಡಿ ಹೇಳಿ. ಇದು ಎರಡು ದಿನಕ್ಕೆ ಬರುತ್ತಿಲ್ಲ, ಹಾಗಾಗಿ ನನ್ನ ರೇಟ್ ನಿನ್ನೆ ವಿಡಿಯೋದಲ್ಲಿ ಬಂದಿದೆ ನೋಡಿ. ಕಮ್ಮಿ ರೇಟ್ ಇದೆ, ಅಷ್ಟೇನು ಜಾಸ್ತಿ ರೇಟ್ ಇಲ್ಲ. ಚೆನ್ನಾಗಿ ಅನಿಸ್ತು, ಹಾಗಾಗಿ ನನಗೂ ಕೂಡ ಬೇಕಿತ್ತಲ್ಲ, ಅದಕ್ಕಾಗಿ ತೊಗೊಂಡಿದ್ದೆ. ಈಗ ಚಹಾ ಕುದೀತದೆ, ಚಹಾ ಕುಡಿತೇನೆ, ಮತ್ತು ನಿಮಗೆ ಸಿಗ್ತೇನೆ ಫ್ರೆಂಡ್ಸ. ಚಹಾ ಕುಡಿದು ಬಟ್ಟೆ ತೊಳೆದು ಪಾತ್ರೆ ಇದೆಲ್ಲ ತೊಳೆದು ಪಾತ್ರೆ ತೊಳೆದು ಇಲ್ಲಿ ಡಬ್ಬ ಹಾಕಿಬಿಟ್ಟಿದ್ದೀನಿ, ಇನ್ನೂ ಮೇಲ್ಗಡೆ ಹಾಕಿಲ್ಲ. ಈಗ ನೋಡಿ ಸ್ವಲ್ಪ ಅನ್ನ ಇತ್ತು, ಒಗ್ಗರಣೆ ಹಾಕಿದೆ. ಯಜಮಾನ್ರಂತೂ ಯಾಕೋ ಲೇಟ್ ಮಾಡಿದರು, ಬರ್ತಾ ಇಲ್ಲ ಫ್ರೆಂಡ್ಸ. ಇನ್ನೂ ನೋಡ್ಬೇಕು ಎಷ್ಟೊತ್ತಿಗೆ ಬರ್ತಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಫೋನ್ ಒಂದು ಬರ್ತಾಯಿದೆ.
ಫೋನೊಂದು ವರ್ಕ್ ಆಗ್ತಾಯಿಲ್ಲ ಫ್ರೆಂಡ್ಸ್, ಏನು ಮಾಡೋದು, ಹತ್ತದೇ ಇಲ್ಲ, ಒಂದೊಂದು ಸತಿ ಸ್ಟಾರ್ಟ್ ಆಗೋದಿಲ್ಲ. ಫೋನ್ ಬಂತಂತ ರಿಸೀವ್ ಮಾಡ್ಲಿಕ್ಕೆ ಹೋದೆ, ಅದು ಸ್ಟಾರ್ಟ್ ಆಗ್ತಾಯಿಲ್ಲ ಫ್ರೆಂಡ್ಸ್. ಈಗ ನೋಡಿ, ಚಿತ್ರಾನ್ನ ಮಾಡಿದೆ, ಒಗ್ಗರಣೆ ಹಾಕಿದೆ, ಚಿಲ್ಲಿ ಪೌಡರ್ ಅದು ಹಾಕಿ ಡಿಫ್ರೆಂಟಾಗಿ ಮಾಡಿದೆ ಒಂಥರ. ಇದನ್ನು ಮುಳಸೌತೆ ಎಲ್ಲ ಹಾಕಿ ತರಕಾರಿ ಹಾಕಿ ಮಾಡಿದ್ದೇನೆ ಫ್ರೆಂಡ್ಸ. ಈಗ ಇದನ್ನು ನಾನು ತಿಂತೇನೆ, ಟೈಮ್ ತುಂಬ ಆಗಿದೆ ಆಲ್ರೆಡಿ. ಈಗ ಯಜಮಾನ್ರು ಬರಲೇ ಇಲ್ಲ ಎಷ್ಟೊತ್ತಾದ್ರೂ. ನೋಡಿ, ಡಿಫ್ರೆಂಟಾಗಿ ಮಾಡಿದ್ದೇನೆ, ಇದರ ರೆಸಿಪಿ ಕೂಡ ಹಾಕ್ತೇನೆ ಫ್ರೆಂಡ್ಸ. ಈಗ ತಿಂಡಿ ತಿಂದುಬಿಟ್ಟು ಮತ್ತೆ ನಿಮಗೆ ಸಿಗ್ತೇನೆ. ಸ್ವಲ್ಪ ಬಟ್ಟೆ ಎಲ್ಲ ಹೊಲಿಲಿಕ್ಕಿದೆ, ಫೋನ್ ಬರ್ತಾ ಇದೆ, ರಿಸೀವ್ ಮಾಡ್ಲಿಕ್ಕೆ ಹೋದರೆ ರಿಸೀವ್ ಆಗ್ತಾ ಇಲ್ಲ, ರಿಸೀವ್ ಆಗ್ತಾ ಇಲ್ಲ. ರಿಸೀವ್ ಮಾಡ್ಲಿಕ್ಕೆ ಹೋದರೆ ಏನಾಗಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇರಲಿ, ಪರವಾಗಿಲ್ಲ ಫ್ರೆಂಡ್ಸ್, ಏನು ಮಾಡೋದು, ರಿಸೀವ್ ಆಗ್ತಾಯಿಲ್ಲ. ಯಜಮಾನ್ರು ಫೋನ್ ಹಚ್ತಾ ಇದ್ದಾರೆ, ಯಾಕಂತೇಳಿ ಗೊತ್ತಿಲ್ಲ. ನನಗೆ ಈ ವಿಡಿಯೋ ಮಾಡೋ ಫೋನಲ್ಲಿ ಬ್ಯಾಲೆನ್ಸ್ ಇಲ್ಲ, ಅದರಲ್ಲಿ ಅಷ್ಟೇ ಬ್ಯಾಲೆನ್ಸ್ ಇರೋದು, ಇದು ಹಾಗೇ ಇದೆ. ಹಾಗಾಗಿ ಈಗ ನಾನು ತಿಂಡಿ ತಿಂದ ಮೇಲೆ ಸಿಗ್ತೇನೆ ಫ್ರೆಂಡ್ಸ್ ಮತ್ತೆ ನಿಮಗೆ. ಫ್ರೆಂಡ್ಸ್, ಇಲ್ಲಿ ನಾನು ಮಾವಿನಕಾಯಿ ಸಾಗು ಮಾಡ್ಬೇಕಂತ ಹೇಳಿ ಇದನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಒಂದು ಸ್ವಲ್ಪ ನಾನು ಸಬ್ಬಕ್ಕಿ ನೆನೆ ಇಟ್ಟಿದ್ದೇನೆ. ಸಬ್ಬಕ್ಕಿ ರಾತ್ರಿ ಇಡೀ ನೆನೆ ಇಟ್ಟಿದ್ದೇನೆ ಫ್ರೆಂಡ್ಸ. ಇದನ್ನೀಗ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೇನೆ. ನಾ ಎಲ್ಲ ಪದಾರ್ಥಗಳನ್ನು ತೋರಿಸ್ತಾ ಇಲ್ಲ, ಇದೊಂದೀಗ ಮತ್ತೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಗ್ಯಾಸ್ ಉರಿಚಿದ್ದೀನಲ್ಲ, ಇಲ್ಲಿ ನೋಡಿ ಈಗ ಇದು ಈಗ ಚೆನ್ನಾಗಿ ಬಾಯ್ಲ್ ಆಗಬೇಕು, ನಮಗೆ ಕುದಿಬೇಕು ಸಬ್ಬಕ್ಕಿ. ಸಬ್ಬಕ್ಕಿ ಕುದ್ದ ನಂತರ ನಿಮಗೆ ತೋರಿಸ್ತೇನೆ. ಇದು ಕುದಿಸ್ಕೋಬೇಕಾಗತ್ತೆ ನಾವು ಚೆನ್ನಾಗಿ, ಅದು ಕುದೀಲಿ. ಈಗ ನೋಡಿ, ಇಷ್ಟನ್ನು ನಾನೀಗ ಇದನ್ನು ಬೇಯಿಸ್ಕೊಂಡಿದ್ದೀನಿ, ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಈಗ ಇದನ್ನು ತೆಗೆದು ಬಿಡ್ತೀನಿ. ಇದಕ್ಕೆ ಈಗ ನೀರು ಹಾಕ್ತೇನೆ ನೋಡಿ. ನೋಡಿ, ಇಲ್ಲಿ ಈ ಸಬ್ಬಕ್ಕಿನ ಇದಕ್ಕೆ ಸೋದಿಸ್ಕೊಂಡ್ಬಿಡ್ತೇನೆ ನಾನೆಲ್ಲವನ್ನು. ಇದರದ್ದು ನೀರೆಲ್ಲ ಹೋಗಬೇಕು, ನಮಗೆ ಕಾಳು ಮಾತ್ರ ಉಳಿಬೇಕು. ಇಲ್ಲಿ ಇದರದ್ದು ನೀರೆಲ್ಲ ಹೋಗ್ಬೇಕಂದ್ರೆ ಇಲ್ಲಿ ನಾವು ಇದಕ್ಕೆ ನೀರು ಹಾಕೋಬೇಕು, ತಣ್ಣೀರು ಹಾಕೋಬೇಕಾಗತ್ತೆ. ನೋಡಿ, ಇದೆಲ್ಲ ಹೋಗುತ್ತೆ ತಣ್ಣೀರು ಹಾಕಿದ ಕೂಡಲೇ. ನೋಡಿ ಹೇಗೆ ಕಾಣುತ್ತೆ ಫ್ರೆಂಡ್ಸ. ಇದನ್ನೀಗ ತಣ್ಣೀರು ಹಾಕಿ ಬಿಟ್ಟಿದ್ದೇನಲ್ಲ, ಇದರದ್ದೆಲ್ಲ ನೀರು ಹೋಗಲಿ. ಈಗ ನಾನು ಹಾಗೆ ಬಿಡ್ತೇನೆ. ಇದಕ್ಕೆ ಯಾಕೆ ತಣ್ಣೀರು ಹಾಕಿದೆ ಅಂದರೆ ನಮಗೆ ಕಾಳು ಕಾಳು ಬೇಕು, ಅಂಟಂಟು ಆಗಬಾರ್ದು, ಅದಕ್ಕಾಗಿ ಅಷ್ಟೇ ಫ್ರೆಂಡ್ಸ. ನೋಡಿ, ಇಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾವಂಗಿ ಇಟ್ಟಿದ್ದೇನೆ. ಅದಕ್ಕೆ ನಾನು ನಂದಿನಿ ಗಟ್ಟಿ ಹಾಲನ್ನು ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಕಾಯಿಸಿರೋಂಥ ಹಾಲಲ್ಲ, ಯಾವುದೂ ಅಲ್ಲ. ನೋಡಿ, ಈ ಹಾಲನ್ನು ನಾನಿಲ್ಲಿ ಗಟ್ಟಿ ಹಾಲು ನೋಡಿ, ಅಷ್ಟನ್ನು ಹಾಕಿ ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ನೋಡಿ, ಅದ್ರಾಗಿಂದ ಒಂದು ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಹಾಲನ್ನು ಉಳಿಸ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿ ತೋರಿಸ್ತೇನೆ. ನೋಡಿ, ಇದು ಹಾಲು ಕಾಯಿಲಿ ಫ್ರೆಂಡ್ಸ್. ಈಗ ಕುದಿ ಬರಬೇಕು, ಕುದಿ ಬರುವಾಗ ತೋರಿಸ್ತೇನೆ. ಇಲ್ಲಿ ನಾನು ಎರಡು ಟೇಬಲ್ ಸ್ಪೂನ್ ಅಷ್ಟು ಕಸ್ಟರ್ಡ್ ಪೌಡರ್ನ ತೊಗೊಂಡಿದ್ದೇನೆ. ಕಸ್ಟರ್ಡ್ ಪೌಡರ್ ಈಸಿಯಾಗಿ ಅಂಗಡಿಯಲ್ಲಿ ಸಿಗುತ್ತೆ. ಈಗ ಹಾಲು ಉಳಿಸ್ಕೊಂಡಿದ್ನೆಲ್ಲ, ಹಾಲು ನಾನು ಇದಕ್ಕೆ ಹಾಕೊಂಡ್ಬಿಡ್ತೇನೆ. ಇದಕ್ಕೆ ಹಾಲು ಯಾಕೆ ಹಾಕಿ ಕಲಿಸ್ತೇವೆ ಮೊದಲಿಗೆ ಅಂದರೆ, ಇದು ಗಂಟು ಆಗಬಾರ್ದು ನಮಗೆ. ಗಂಟು ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ನಾನು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಹಾಲು ಹಾಕಿ ಇಲ್ಲಿ ಕಲಿಸ್ತಾ ಇದ್ದೀನಿ ಗಂಟಿಲ್ಲದಾಗೆ. ನೋಡಿ, ಇಲ್ಲಿ ಗಂಟಿಲ್ಲದಾಗೆ ಇಲ್ಲಿ ಕಲಿಸಿ ಇಟ್ಟಿದ್ದೀನಿ ನಾನೀಗ. ನೋಡಿ, ಇಲ್ಲಿ ಹಾಲು ಕುದೀತಾ ಇದೆ. ಕುದಿಯುವಂಥ ಹಾಲಿಗೆ ನಾನೀಗ ಇದಕ್ಕೆ ಸಕ್ಕರೆ ಕೂಡ ಸೇರಿಸ್ತಾ ಇದ್ದೀನಿ. ಒಂದು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಸಕ್ಕರೆ ಕೂಡ ಹಾಕೋತೇನೆ. ನೋಡಿ, ಆರು ಟೇಬಲ್ ಸ್ಪೂನು ಸಕ್ಕರೆ ಹಾಕಿದ್ದೇನೆ. ಇದು ಈಗ ಕುದೀಲಿ. ನೋಡಿ, ಚೆನ್ನಾಗಿ ಕುದಿಬೇಕಿದೆ. ಈಗ ಸಕ್ಕರೆ ಎಲ್ಲ ಕರಗಲಿ. ನಾವು ಮಾವಿನ ಹಣ್ಣಿನ ಸಾಗು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಈಗ ಮಾವಿನ ಹಣ್ಣಿನ ಸೀಸನ್ ಕೂಡ ಇದೆ ಅಲ್ಲ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಮಾವಿನ ಹಣ್ಣಿನ ಸೀಸನ್ ಟೈಮಲ್ಲಿ ಸಿಗುವಂಥದ್ದು ಅಷ್ಟೇ ಮಾವಿನ ಹಣ್ಣಲ್ಲ, ಮತ್ತು ಬೇರೆ ಟೈಮಲ್ಲಿ ಸಿಗುವುದಿಲ್ಲ. ಮಾವಿನ ಹಣ್ಣು ಸೀಸನಲ್ಲಿ ಯಾವ್ಯಾವ ಥರದ ನಮಗೆ ರೆಸಿಪಿಗಳು ಬೇಕು ನೋಡಿ, ಮಾಡ್ಕೋಬೋದು. ಮಾಡ್ಕೊಂಡು ತಿನ್ನಲಿಕ್ಕೂ ಅಷ್ಟೇ ಟೇಸ್ಟಿಯಾಗಿರುತ್ತೆ. ನೋಡಿ, ಈಗ ಸಕ್ಕರೆ ಕೂಡ ಕರಗಿದೆ. ಈಗ ಇದಕ್ಕೆ ನಾನಿಲ್ಲಿ ಕಸ್ಟರ್ಡ್ ಪೌಡರನ್ನು ಕಲಿಸಿಟ್ಟಿದ್ನಲ್ಲ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೋತೇನೆ. ಕಸ್ಟರ್ಡ್ ಪೌಡರ್ ಹಾಕಿದ ತಕ್ಷಣ ಗಂಟಾಗುತ್ತೆ. ಸ್ಲೋ ಉರಿಯಲ್ಲಿ ಇಟ್ಕೊಳ್ಳಿ. ನೋಡಿ, ಸ್ಲೋ ಉರಿಯಲ್ಲಿ ಇಟ್ಕೊಳ್ಳಿ. ನೋಡಿ, ಇಷ್ಟು ಗಟ್ಟಿ ಆಯಿತು. ಕೂಡಲೇ ಗಟ್ಟಿಯಾಗಿಬಿಡುತ್ತೆ ಇದು. ಚೆನ್ನಾಗಿ ನಾವು ಕುದಿಸ್ಕೋಬೇಕು. ಕಸ್ಟರ್ಡ್ ಪೌಡರ್ ಹಾಕಿದ ತಕ್ಷಣ ನಾವಿಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ನೋಡಿ, ಗಟ್ಟಿ ಆಗ್ತಾ ಬಂದಿದೆ. ಸ್ಲೋ ಉರಿ ಇಟ್ಕೊಂಡು ಕುದಿಸ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಈಗ ಕುದಿಯಿತು. ನಾನು ಕಸ್ಟರ್ಡ್ ಪೌಡರ್ ಹಾಕಿದ ಮೇಲೆ ಒಂದು ನಾಲ್ಕು ನಿಮಿಷ ಕುದಿಸ್ಕೊಂಡಿದ್ದೀನಿ, ಗಟ್ಟಿಯಾಗಿದೆ. ಈಗ ಇದು ತಣ್ಣಗಾಗಬೇಕು ನಮಗೆ, ಕಸ್ಟರ್ಡ್ ಪೌಡರ್ ಎಲ್ಲ ತಣ್ಣಗಾಗಬೇಕು. ಈಗ ಇದನ್ನು ಗ್ಯಾಸನ್ನು ನಾನಿಲ್ಲಿ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇದು ಫುಲ್ಲು ತಣ್ಣಗಾಗಬೇಕು, ನಮಗೆ ಬಿಸಿ ಇರಬಾರ್ದು. ಹಾಗಾಗಿ ಈಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ ಇದನ್ನು ನಾನು. ಗ್ಯಾಸ್ ಆಫ್ ಮಾಡಿ ಒಂದು ಒಂದರಿಂದ ಒಂದೂವರೆ ಗಂಟೆ ಹಾಗೆ ಬಿಟ್ಟು ಬಿಡ್ತೀನಿ. ನೋಡಿ, ಇಲ್ಲಿ ಇಷ್ಟು ಗಟ್ಟಿಯಾಗಿದೆ. ಈಗ ಆರಿದೆ ಫ್ರೆಂಡ್ಸ್. ಇದಕ್ಕೆ ಏನು ಹಾಕ್ತೀನಪ್ಪ ಅಂತಂದರೆ, ಈಗ ಇಲ್ಲಿ ನಾನು ನೋಡಿ, ಆವಾಗಲೇ ಸಬ್ ಆವಾಗಲೇ ಸಬ್ಬಕ್ಕಿ ನಾನು ಸೋದಿಸಿಟ್ಕೊಂಡಿದ್ನೆಲ್ಲ ಎಲ್ಲ ಇದು ಈಗ ಇದು ಎಳಿ ಎಳೆಯಾಗಿ ಹಾಗೆ ಉಳಿತದೆ ಅಂಥೇಳಿ ನಾನು ಇಲ್ಲಿ ನೀರು ಹಾಕಿದ್ದೆ. ಕುದಿಸಿದ ಮೇಲೆ ಸ್ವಲ್ಪ ಚೆನ್ನಾಗಿರುತ್ತೆ. ಇದನ್ನೀಗ ಮಿಕ್ಸ್ ಮಾಡ್ಕೋತೀನಿ ನೋಡಿ ಇದ್ರೊಟ್ಟಿಗೆ. ನೋಡಿ ಎಷ್ಟು ಚೆನ್ನಾಗಿ ಇದರೊಟ್ಟಿಗೆ ಈಗ ಎಲ್ಲವನ್ನು ಚೆನ್ನಾಗಿ ನಾವು ಈ ಥರ ಮಿಕ್ಸ್ ಮಾಡಬೇಕು. ಸಕ್ಕರೆ ಅಂತೂ ಹಾಕಿರ್ತೀವಿ ನೋಡಿ, ಎಷ್ಟು ಒಂದೊಂದು ಕಾಳು ಕಾಳಾಗಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಈಗ ಇದಕ್ಕೆ ಮ್ಯಾಂಗೋ ಆ್ಯಡ್ ಮಾಡ್ತೀನಿ ನಾನು. ನೋಡಿ, ಇಲ್ಲಿ ಎರಡು ಮ್ಯಾಂಗೋ ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡಿ ಸಿಪ್ಪೆ ತೆಗೆದು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೀಗ ಸುರುತ್ತೇನೆ ನೋಡಿ ಎಲ್ಲವನ್ನು. ಇದನ್ನೀಗ ಇದರೊಟ್ಟಿಗೆ ಮಿಕ್ಸ್ ಮಾಡ್ಕೋತೀನಿ. ಕೆಳಗೆ ಗ್ಯಾಸ್ ಬಿಸಿ ಇಲ್ಲ, ಇದು ಕೋಲ್ಡಾಗಿ ಇರಬೇಕು ನಮಗೆ. ಇದು ಒಂಥರ ಜ್ಯೂಸ್ ಕುಡಿದ ಹಾಗೆಯೇ ಕೋಲ್ಡಾಗಿ ಚೆನ್ನಾಗಿ ಇರುತ್ತೆ ನೋಡಿ. ಇದನ್ನೆಲ್ಲ ಒಂದು ರೀತಿ ನಾವೀಗ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೀಗ ಏನು ಮಾಡಬೇಕಪ್ಪ ಅಂದರೆ ಸ್ವಲ್ಪ ಇಲ್ಲಿ ನಾನು ಏಲಕ್ಕಿ ಪೌಡರ್ನ ಹಾಕೋತೇನೆ ನೋಡಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡರ್ನ ಹಾಕಿದೆ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ಫ್ರೆಂಡ್ಸ್. ಈ ಟೈಮಲ್ಲಿ ನಿಮಗೆ ಬೇಕನ್ಸಿದ್ರೆ ಡ್ರೈ ಫ್ರೂಟ್ಸ್ ಹಾಕೋಬೋದು. ಇಲ್ಲಿ ಒಣ ದ್ರಾಕ್ಷಿ ಹಾಕ್ಲಿಕ್ಕೆ ಹೋಗಬೇಡಿ, ಗೋಡಂಬಿ ಬಾದಾಮಿ ಹಾಕೋಬೋದು ಅಷ್ಟೇ. ಇಲ್ಲಿ ಇದರೊಟ್ಟಿಗೆ ನಾನೀಗ ಏನನ್ನು ಹಾಕ್ತಾ ಇಲ್ಲ, ಇಲ್ಲಿ ಮಿಕ್ಸ್ ಮಾಡ್ತಾ ಇಲ್ಲ, ಡೆಕೋರೇಷನ್ನಿಗೆ ಮಾತ್ರ ನಿಮಗೆ ಹಾಕಿ ತೋರಿಸ್ತೇನೆ. ನಿಮಗೆ ಇನ್ನೂ ಇಷ್ಟು ಮಿದು ಬೇಕು ನಮಗೆ ಅಂದರೆ, ಜ್ಯೂಸ್ ಥರ ಬೇಕಂದರೆ ನೀವು ಜಾಸ್ತಿ ಹಾಲನ್ನು ಇಲ್ಲಿ ಹಾಕೋಬೋದು. ಫ್ರಿಜ್ಜಲ್ಲಿ ಇಡೋದ್ರಿಂದ ಗಟ್ಟಿಯಾಗುತ್ತೆ. ಇದನ್ನೀಗ ನಾನು ಒಂದರಿಂದ ಎರಡು ಗಂಟೆ ಫ್ರಿಜ್ಜಲ್ಲಿ ಇಡ್ತೀನಿ, ಚೆನ್ನಾಗಿ ಗಟ್ಟಿಯಾಗಿ. ಆವಾಗ ನಿಮಗೆ ತೋರಿಸ್ತೇನೆ ನಾನು ಸರ್ವ್ ಮಾಡಿ. ನೋಡಿ, ಈ ಥರ ಬಂದಿದೆ ಈಗ ನಮ್ಮದು ಮ್ಯಾಂಗೋ ಸಾಗು. ಸಖತ್ತಾಗಿರುತ್ತೆ. ಸಾಗು ಅಂದರೆ ಎಲ್ಲರೂ ಕೇಳೋದು ಖಾರ ಅಂತ ಹೇಳ್ತಾರೆ. ಇಲ್ಲ, ಪೂರಿಗೆ ಇದಕ್ಕೆಲ್ಲ ಮಾಡ್ತೀವಿ ನೋಡಿ, ಬನ್ಸಿಗೆ ಆ ಸಾಗಲ್ಲ, ಇದು ಒಂಥರ ಹೊಸ ರೀತಿ ಅಂತಲೇ ಹೇಳ್ಬೋದು. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ವಿಡಿಯೋ ನೋಡಿ ಹಾಗೆ ನೋಡಿ, ಲೈಕ್ ಮಾಡಿ. ಲೈಕ್ ಮಾಡೋದು ತುಂಬ ಜನ ಮರೀತಾ ಇದ್ದೀರಿ, ಪ್ಲೀಸ್ ಲೈಕ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಸೂಪರಾಗಿ ಬಂದಿದೆ ಅಲ್ವಾ ಮ್ಯಾಂಗೋ ಸಾಗು, ಸಖತ್ತಾಗಿ ಬಂದಿದೆ ನೋಡಿ, ಕಾಣ್ತಿರ್ಬೋದು ನಿಮಗೆ ಚೆನ್ನಾಗಿ. ನಾನು ಮೇಲ್ಗಡೆ ಡೆಕೋರೇಷನ್ಗೋಸ್ಕರ ಇಲ್ಲಿ ಗೋಡಂಬಿ ಮತ್ತು ಬಾದಾಮಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ನೀವು ಮಾಡುವಾಗ ಸಹ ಅಲ್ಲಿ ಸಹ ಹಾಕೋಬೋದು, ತುಪ್ಪದಲ್ಲಿ ಹುರಿದು ಹಾಕ್ಲಿಕ್ಕೆ ಹೋಗಬೇಡಿ, ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗೆ ನೀವು ಹಾಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ವಿಡಿಯೋ ನೋಡಿ ಬಿಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನೋಡಿ, ಯಜಮಾನ್ರು ಹೋದರು, ಸಾಯಂಕಾಲ ಆರೂವರೆ ಆಗಿದೆ. ಈಗ ಸ್ವಲ್ಪ ಕೆಲಸ ಇದೆ ಅಂತೇಳಿ ಹೋದರು ಫ್ರೆಂಡ್ಸ. ಕತ್ಲೆ ಆಗಿದೆ, ನಾನು ಕೂಡ ಲೈಟ್ ಹಾಕಿದ್ದೀನಿ. ಇಷ್ಟೊತ್ತನ ಮಳೆ ಬರ್ತಾಯಿತ್ತು, ಮಳೆ ಬರ್ತಾಯಿದೆ ಅಂಥೇಳಿ ನಾನು ಏನು ಮಾಡಿದೆ, ಒಳಗಡೆನೇ ಇದ್ದೆ. ಸಾಕಾಗಿತ್ತು ಯಾಕೋ ಇವತ್ತು ತುಂಬ ಸುಸ್ತಾದಂಗೆ ಆಗಿ ಇವತ್ತು ಬರೀ ಮಲ್ಗೋದೇ ಮಾಡೀನಿ ಫ್ರೆಂಡ್ಸ್.
ಇವತ್ತು ಬೆಳಗ್ಗೆ ಸ್ವಲ್ಪ ಅನ್ನ ಇತ್ತು, ಒಗ್ಗರಣೆ ಹಾಕಿದೆ. ಮಧ್ಯಾಹ್ನ ಚೌಳಿ ಕೊಡು ಪದಾರ್ಥ ಸಜ್ಜಿ ರೊಟ್ಟಿ ಅನ್ನ ಅದಿತ್ತು, ಊಟ ಮಾಡಿದ್ದೀವಿ. ಸಾಂಬಾರದು ಈಗ ಏನಾದರೂ ಸ್ವಲ್ಪ ಮಾಡಬೇಕು. ಈಗ ಸಾಯಂಕಾಲ ಎದ್ದು ಒಂದು ವಾರ ಆಯಿತು ನಾನು ಊರಿಂದ ಬಂದು ಆಲ್ರೆಡಿ. ನಾಳೆ ಎಲ್ಲ ಶುಕ್ರವಾರಕ್ಕೆ ಒಂದು ವಾರ ಆಗುತ್ತೆ. ಆದರೂ ಸಹ ಈಗ ಹೂವಿನ ಗಿಡ ನೆಟ್ಟೆ ನಾನು. ಹೂವಿನ ಗಿಡ ತಂದಿದ್ದೆ ಅಮ್ಮನ ಮನೆಯಿಂದ, ಕನಕಾಂಬರ ಗಿಡ, ಮಲ್ಲಿಗೆ ಗಿಡ ತೊಗೊಂಡಿದ್ದೆ. ಈಗ ನಟ್ಟು ನಿಂತಿದ್ದೀನಿ. ಇಲ್ಲೊಂದು ಗುಳ್ಳೆ ಬಂದಿದೆ, ತುಂಬ ನೋವಾಗಿದೆ ಫ್ರೆಂಡ್ಸ. ಹಾಗಾಗಿ ನೋಡಿ ಎಷ್ಟು ಕತ್ತಲೆ ಆಗಿಲ್ಲ, ಸ್ವಲ್ಪ ಆಗ್ತಾಯಿದೆ ಈಗ, ಇನ್ನೂ ಏನಿಲ್ಲ. ಆರೂವರೆ ಏಳು ಗಂಟೆ ಇದೆ ಇವತ್ತು. ಶ್ರೇಯಮ್ಮ ಬಂದಿದ್ದಾಳೆ, ಬೇಗ ಬಂದಿದ್ದಾಳೆ ಇವತ್ತು. ಅವಳೇ ಬಂದು ಚಹಾ ಮಾಡಿದ್ಲು. ನಾನು ಹೂವಿನ ಗಿಡ ಇಷ್ಟು ಬೇಗ ಅವಳು ಬರ್ತಿರ್ಲಿಲ್ಲಲ್ಲ, ಇನ್ಮೇಲೆ ಬರ್ತಿದ್ಲು. ಇವತ್ತು ಬೇಗ ಬಂದಿದ್ದಾಳೆ, ಆರು ಗಂಟೆಗೆ ಬಂದಿದ್ದಾಳೆ. ಸೊಳ್ಳೆ ಸಿಕ್ಕಾಪಟ್ಟೆ ಸೊಳ್ಳೆ ಆಗಿದ್ವು ನಮ್ಮ ಮನೆ ಹತ್ರ. ಅಲ್ಲಿ ಎದುರುಗಡೆ ಖಾಲಿ ಸೈಟ್ ಇತ್ತಲ್ಲ ಫ್ರೆಂಡ್ಸ, ಎಲ್ಲ ಹುಳುಗಳು ಕೂಗ್ತಾ ಇದ್ದಾವೆ ಚುಂಕ್ ಚುಂಕ್ ಅಂಥೇಳಿ. ಕಪ್ಪೆಗಳು, ನೀರು ನಿಂತಿದೆ ಸೈಟಲ್ಲಿ ಫುಲ್ಲು. ಕಪ್ಪೆಗಳಂತೂ ಚುಂಕ್ ಅದೇನು ಶಬ್ದ ಮಾಡ್ತಾವೆ ನೋಡಿ ಫುಲ್ಲು. ಇನ್ನು ಏಳು ಏಳುವರೆಗೆ ಅಂತೂ ಹೊರಗಡೆ ಬರ್ಲಿಕ್ಕಾಗಲ್ಲ, ಅಷ್ಟು ಒದರ್ತಾವೆ ಕಪ್ಪೆಗಳು. ಒಂದೊಂದು ಸತಿ ಹೆದರಿಕೆ ಆಗುತ್ತೆ ಅವು ಒದ್ರದ್ದು ನೋಡಿದರೆ. ಒದ್ರದ್ದು ನೋಡಿದರೆ ಸಿಕ್ಕಾಪಟ್ಟೆ ಹೆದರಿಕೆ ಆಗುತ್ತೆ, ಅಷ್ಟು ಜೋರು ಮನೆ ಒಳಗಡೆನೆ ಬಂದಿದ್ದಾವೇನೋ ಅನ್ನಿಸ್ಬಿಡುತ್ತೆ. ಏ ನೋಡಿ ಹುಲ್ಲೆಲ್ಲ ಹೇಗೆ ಬಂದಿದೆ ನಮ್ಮ ಸೈಟಲ್ಲಿ. ಇಲ್ಲೆಲ್ಲ ಗುಲಾಬಿನ ಗಿಡಗಳು ನೋಡಿ, ಮೇಲಿದ್ದು ಅಷ್ಟೇ ಕಾಣ್ತವೆ ಫುಲ್ಲು. ಅಷ್ಟೇ ನಾನು ಮಳೆ ಬರ್ತಾ ಇರಲಿಲ್ಲ, ಊರಿಗೆ ಹೋದೆ ನಾನು ಬರೋಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗಿದೆ. ಎಲ್ಲಿ ಹುಲ್ಲು ತೆಗಿಲಿಕ್ಕೂ ಆಗ್ತಾಯಿಲ್ಲ, ಏನೂ ಇಲ್ಲ. ಮಳೆ ಅಂತೂ ಬಿಟ್ಟಿಲ್ಲ, ಫುಲ್ ಇದೆ. ನಾನು ಹೊರಗಡೆ ಬರ್ಲಿಕ್ಕೆ ಸ್ವಲ್ಪ ಭಯ ಆಗುತ್ತೆ, ಯಾಕಂದರೆ ನನಗೆ ಸೊಳ್ಳೆ ಕಡಿದ್ರೆ ಅದು ಸ್ವಲ್ಪ ಆಗೋದಿಲ್ಲ ಫ್ರೆಂಡ್ಸ್, ಹುಷಾರು ತಪ್ಪುತ್ತೆ ನೋಡಿ. ಅಷ್ಟೊಂದು ಹೊರಗಡೆ ಬಂದರೆ ಈ ಥರ. ಅದಕ್ಕೆ ನಾನು ಹೊರಗಡೆ ಬಂದರೆ ಸ್ವಲ್ಪ ನಮ್ಮ ಯಜಮಾನ್ರದ್ದು ಉದ್ದ ಕೈ ಇರುವಂಥದ್ದು ಅಂಗಿ ಹಾಕೊಂಡ್ಬರ್ತೀನಿ. ಇನ್ನು ಕತಕ ಗಿಡ ನೆಡುವಾಗ ಹಾಗೆ ಮಾಡಿದ್ದೆ, ಹೂವಿನ ಗಿಡಗಳು ಸ್ವಲ್ಪ ಕಟ್ ಮಾಡಲಿಕ್ಕಿತ್ತು, ಹಾಗೆ ಮಾಡಿದ್ನಿ. ಅದೆಲ್ಲ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ ಫ್ರೆಂಡ್ಸ. ಈಗ ಯಾಕೆ ಹೇಳ್ತಾ ಇದ್ದೀನಪ್ಪ ಅಂದರೆ ಫ್ರೆಂಡ್ಸ, ನಾನು ಏನು ಗೊತ್ತಾ, ಸೀರೆ ರೇಟ್ ಹೇಳಿರಲಿಲ್ಲ ನಿನ್ನೆ ವಿಡಿಯೋದಲ್ಲಿ, ಸಾರಿ. ಸೀರೆ ರೇಟ್ ಬಂದು ಏಳ್ನೂರ ಇಪ್ಪತ್ತೈದು, ಎರಡು ಸೇಮ್ ರೇಟ್ ಇದೆ, ಎರಡಕ್ಕೂ ಸೇಮ್ ರೇಟ್ ಇದೆ. ಏಳು ಏಳ್ನೂರ ಇಪ್ಪತ್ತೈದು, ಏಳ್ನೂರ ಏಳ್ನೂರ ಇಪ್ಪತ್ತೈದು, ಏಳ್ನೂರ ಇಪ್ಪತ್ತೈದು. ಸೊಳ್ಳೆ ನೋಡಿ, ನಾನು ಹಾಗೆ ಬಡ್ಕೊಳ್ತಾನೆ ಇದ್ದೀನಿ ಲೈವಲ್ಲಿ. ಹಾಗಾಗಿ ಸಿಕ್ಕಾಪಟ್ಟೆ ಸೊಳ್ಳೆ, ಹೊರಗಡೆ ಅಂತೂ ಬರಲಿಕ್ಕೆ ಆಗೋದಿಲ್ಲ. ಎರಡಕ್ಕೂ ಸೇಮ್ ರೇಟ್ ಇದೆ, ಏಳ್ನೂರ ಇಪ್ಪತ್ತೈದು, ಏಳ್ನೂರ ಇಪ್ಪತ್ತೈದು. ಇರಲಿ, ಬೇಕಿತ್ತು ನನಗೆ, ತಂದಿದ್ದೇನೆ ಫ್ರೆಂಡ್ಸ್. ಅಮ್ಮ ಕೂಡ ಬೈದರು, ಯಾಕೆ ಸೀರೆ ತೊಗೊಂಡು ಈಗ ಅಂಥೇಳಿ. ಮೊನ್ನೆ ವೆಡ್ಡಿಂಗ್ ಆ್ಯನಿವರ್ಸರಿ ಬೇರೆ ತೊಗೊಂಡಿದ್ನಲ್ಲ ಫೆಬ್ರವರಿಯಲ್ಲಿ, ಬೈದರು, ಇಲ್ಲ ಪೂಜೆಗೆಲ್ಲ ಬೇಕು ಅವಾಗ ಆಗಲ್ಲ ಅಂತ ತೊಗೊಂಡೆ ಫ್ರೆಂಡ್ಸ. ಈಗ ಇನ್ನು ಸ್ವಲ್ಪ ಅಡುಗೆ ಮಾಡಬೇಕು, ರಾತ್ರಿಗೆ ಏನಾದರೂ ಸ್ವಲ್ಪ ಮಾಡಿಬಿಡ್ತೀನಿ. ಸಾಂಬಾರಿದೆ, ಅನ್ನ ಮಾಡ್ತೀನಿ ಅಷ್ಟೇ.
ನೋಡಿ, ಹೊರಗಡೆ ಕುತ್ಕೊಳ್ಳಿಕ್ಕೆ ಆಗೋದಿಲ್ಲ. ಈಗ ಯಾಕೆ ಬಂದಿದ್ದೀಪ್ಪ ಹೊರಗಡೆ ಅಂದರೆ ತೋರಿಸ್ಬಿಡ್ತೀನಿ. ನನಗೆ ಕುತ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಇಲ್ಲಿ ಸೊಳ್ಳೆ ಇಲ್ಲಿ ನಮ್ಮ ಮನೆಯಲ್ಲಿ ಹೊರಗಡೆ ಬರ್ಲಿಕ್ಕೆ ಆಗೋದಿಲ್ಲ. ನಮ್ಮ ಮನೆ ಹತ್ರ ಏನು ನಾವು ಅಕ್ಟೋಬರ್ವರೆಗೂ ಅಷ್ಟು ಹೊರಗಡೆನೇ ಬರ್ಲಿಕ್ಕಾಗಲ್ಲ, ಯಾಕಂದರೆ ಸೊಳ್ಳೆ, ಮಳೆ ಅಲ್ಲ ಸೊಳ್ಳೆ ನೋಡಿ ಎಷ್ಟು ಸೊಳ್ಳೆ, ಎಷ್ಟಕ್ಕೊಂದು ಸೊಳ್ಳೆ ಕೊಂದೆ, ಒಂದು ಇಪ್ಪತ್ತು ಸೊಳ್ಳೆ ಆದ್ರೂ ಕೊಂದೆ ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ನಾನು. ಈಗ ಹೀಗೆ ಆಗುತ್ತೆ ನೋಡಿ ನಮಗೆ. ಹಾಗಾಗಿ ನಾನು ಹೂವಿನ ಗಿಡ ತಂದಿದ್ನೆಲ್ಲ ಯಾವ್ಯಾವ್ದು ಅಂಥೇಳಿ ತೋರಿಸ್ಬಿಡ್ತೀನಿ ಫ್ರೆಂಡ್ಸ್. ಒಂದು ವಾರ ತಂದು ನೀರಲ್ಲಿ ಬಕೆಟಲ್ಲಿ ಇಟ್ಬಿಟ್ಟಿದ್ದೆ ನಾನು ಕೂಡ, ನಮ್ಮ ಮನೆಯವ್ರು ಬೈತಾಯಿದ್ರು. ಹಾಗಾಗಿ ಇವತ್ತು ನಟ್ಟೆ ನೋಡಿ, ತೋರಿಸ್ತೀನಿ. ಇದು ಮಲ್ಲಿಗೆ ಗಿಡ, ಈ ಥರ ಮಲ್ಲಿಗೆ ನೋಡಿ, ಇದು ತುಂಬ ಚೆನ್ನಾಗಿ ಆಗುತ್ತೆ. ನಮ್ಮಮ್ಮನ ಮನೆಯಲ್ಲಂತೂ ಸಿಕ್ಕಾಪಟ್ಟೆ ಹೂವು ಆಗುತ್ತೆ ಫ್ರೆಂಡ್ಸ್. ಅದೀಗ ಇದು ಕನಕಾಂಬರ ಗಿಡ ನೋಡಿ, ಎರಡು ಇದು ಇದು ಈ ಥರದ್ದು ಸಣ್ಣ ಕನಕಾಂಬರ, ದೊಡ್ಡದಲ್ಲ ಸಣ್ಣದು. ಸೊಳ್ಳೆ ಮಾತ್ರ ನೋಡ್ರಿ, ಕೈ ಸೊಳ್ಳೆ ಕಡಿತಾನೆ ಇದ್ದ. ಆವಾಗಲೇ ಸೊಳ್ಳೆ ಕಡ್ದ ಗುಳ್ಳೆ ಕಾಣ್ತಿರ್ಬೋದು ನಿಮ್ಮ ಕೈ ಮೇಲೆ, ಎಷ್ಟು ದೊಡ್ಡ ದೊಡ್ಡ ಬಂದವು. ಇವು ಮೂರು ಈಗ ಪಾಟಲ್ಲಿ ನಟ್ಬಿಟ್ಟೆ, ಬಕೆಟಲ್ಲಿ ಒಡೆದಿರೋಂಥ ಬಕೆಟಲ್ಲಿ ನಟ್ಟಿದ್ದೇನೆ ಫ್ರೆಂಡ್ಸ್. ಇದು ಕೂಡ ಚೆನ್ನಾಗಿ ಬರ್ತಾ ಇದೆ ಈಗ. ನಾನಂತೂ ಆ ಕಡೆ ಹೋಗಲ್ಲ, ಫುಲ್ ಅಂದರೆ ಫುಲ್ ಫುಲ್ ಬಂದುಬಿಟ್ಟಿದೆ, ಎಲ್ಲಿಗೂ ಹೋಗಲ್ಲ ಫ್ರೆಂಡ್ಸ್. ಈಗ ನೋಡಿ ಇದು ಇಲ್ಲಿ ಇವೆಲ್ಲ ಇನ್ನು ಮಣ್ಣಿಗೆ ಹಾಕಬೇಕು ಗಿಡಗಳು, ಮಣ್ಣಲ್ಲೇ ಹಾಕ್ಬಿಡ್ತೀನಿ. ಹೋದ ವರ್ಷ ಇಲ್ಲಿ ಪಾಟಲ್ಲಿ ಹಾಕಿರೋಂಥ ಗಿಡಗಳು ಇವು, ಮಣ್ಣಿಗೆ ಹಾಕ್ತೀನಿ. ಪುದೀನ ಅಂತ ಎಲ್ಲ ಕಟ್ ಮಾಡಿದ್ದೆ ನಿನ್ನೆ, ವಿಡಿಯೋ ಬರುತ್ತೆ, ಫುಲ್ ಕಟ್ ಮಾಡಿದ್ದೆ. ಪುದೀನ ರೈಸ್ ಮಾಡಲಿಕ್ಕೆ ತುಂಬ ಚೆನ್ನಾಗಿದೆ. ಅಲ್ಲಿಯೂ ಗಿಡಗಳು ತೆಗಿಬೇಕು, ಗೋಡೆ ದಂಡೆಗೆ ದ ಇದ್ರದವು ಸೀತಾಫಲ ಗಿಡಗಳು ಸಸಿ ಬಂದದ್ದು, ಅವನ್ನ ತೆಗಿಬೇಕು ಫ್ರೆಂಡ್ಸ್. ಈಗ ತೆಗೆದು ಈ ಕಡೆ ಹಾಕಬೇಕು. ಯಜಮಾನ್ರ ಕೈ ನೋವು ಇದೆ, ಈಗ ಹಾಕ್ಲಿಕ್ಕಾಗಲ್ಲ. ಯಜಮಾನ್ರಿಗೆ ಸ್ವಲ್ಪ ಕೈ ನೋವಾಗಿದ್ದಿಲ್ಲ, ಏಟು ಬಿದ್ದಿದೆ, ಅವ್ರಿಗೇನು ಮಾಡ್ಲಿಕ್ಕೆ ಬರ್ತಾ ಇಲ್ಲ ಈಗ ಒಂದು ಮೂರ್ನಾಲ್ಕು ದಿನದಿಂದ. ಎಡಗೈ ಫುಲ್ ಇದು ಇಷ್ಟು ಬಟ್ಟನೆ ಹಿಂಗೆ ಕ್ರಾಸ್ ಮೇಲೆ ಕಟ್ ಮಾಡ್ಕೊಂಡಿದ್ದಾರೆ ಅವರು. ತುಂಬ ಕಟ್ಟಾಗಿದೆ ಫ್ರೆಂಡ್ಸ್, ಇಷ್ಟು ದೊಡ್ಡದು, ಏನು ಮಾಡ್ಲಿಕ್ಕೆ ಬರೋದಿಲ್ಲ ಅವರಿಗೆ. ಈಗ ಕೆಲಸ ಡ್ರೈವಿಂಗ್ ಮಾಡ್ಲಿಕ್ಕೆ ಹೋದರೂ ಅದೇನೋ ಸ್ಟೇರಿಂಗ್ ಎಲ್ಲ ಹಿಡಿಬೇಕಂತೆ, ಅದು ಕೂಡ ಕಷ್ಟ ಆಗ್ತಾಯಿದೆ. ಎರಡು ಮೂರು ದಿನದಿಂದ ಕೆಲ್ಸಕ್ಕೆ ಕೂಡ ಹೋಗಿಲ್ಲ, ಮನೆಯಲ್ಲೇ ಇದ್ದಾರೆ ಫ್ರೆಂಡ್ಸ. ಹಾಗಾಗಿ ನೋಡಿ ಯಜಮಾನ್ರಿಗೆ ಎರಡು ಮೂರು ದಿನ ಆಯಿತು ಮನೆಯಲ್ಲೇ ಇದ್ದಾರೆ, ಎಲ್ಲಿಗೂ ಹೋಗಿಲ್ಲ. ಮನೆಯಲ್ಲೇ ಇರೋದ್ರಿಂದ ನನಗೂ ಕೂಡ ಜಾಸ್ತಿ ರೆಸಿಪಿನೂ ಮಾಡ್ಲಿಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ಅವರು ಮಲಗಿರ್ತಾರೆ, ನಾವು ವಾಯ್ಸ್ ಕೊಡಬೇಕಾಗತ್ತೆ, ಅವ್ರು ಬೈತಾರೆ. ಅಂದರೆ ಯಾವಾಗ ಇಡೀ ದಿನ ಕೆಲ್ಸಕ್ಕೆ ಹೋಗ್ತಾರಲ್ಲ, ನಮ್ಮ ಮನೇಲಿ ಒಬ್ಬಳೇ ಮಾತಾಡ್ತಾ ಇರ್ಬೇಕಾದ್ರೆ ಬೈತಾರೆ ಅವ್ರು. ಹಾಗಾಗಿ ಬೇಡ ಅಂಥೇಳಿ ನಾನು ಏನೂ ಮಾಡಿಲ್ಲ ಫ್ರೆಂಡ್ಸ. ಇನ್ನು ನಾಳೆ ಏನು ಹೋಗಲ್ಲ, ಸ್ವಲ್ಪ ಕಮ್ಮಿ ಆಗಿದೆ. ಇನ್ನೊಂದು ಎರಡು ದಿನ ಅಂದರೆ ಫುಲ್ ಕಮ್ಮಿ ಆದಮೇಲೆ ಹೋಗೋದೇ ಒಳ್ಳೆಯದು. ಮತ್ತೆ ಮೊನ್ನೆ ಏನು ಮಾಡಿದರು, ಒಂದಿಟ್ಟು ಕಮ್ಮಿ ಆಗಿದೆ ಅಂತ ಹೋದರು, ಸ್ಟೇರಿಂಗ್ ಹಿಡಿದ್ರಲ್ಲ, ಮತ್ತೆ ಸ್ಟೇರಿಂಗ್ ಹಿಡ್ದಲ್ಲೇ ರಕ್ತ ಎಲ್ಲ ಸುರಿಲಿಕ್ಕೆ ಸ್ಟಾರ್ಟ್ ಆಯ್ತು ಅಂತೇಳಿ ಇದನ್ನು ಮಾಡಿದರು. ಅದಕ್ಕೆ ಬೇಡ ಅಂಥೇಳಿ ಬಿಟ್ಟಿದ್ದಾರೆ.
ಈಗ ಒಳಗಡೆ ಹೋಗಿ ಸ್ವಲ್ಪ ಅಡುಗೆದು ಏನಾದರೂ ಮಾಡ್ತೀನಿ. ಅದು ರೋಡಿನ ಲೈಟು, ಚಾರ್ಜರ್ ಲೈಟ್ ನೋಡಿ ಎಷ್ಟು ಡಾರ್ಕಾಗಿ ಕಾಣ್ತಾ ಇದೆ. ಸೊಳ್ಳೆ ಕಾಲು ಕಾಲು ಹಿಡಿತಾ ಇದೆ ಫ್ರೆಂಡ್ಸ. ನಿಮಗೆ ಅಡುಗೆ ಮಾಡುವಾಗ ಸಿಗ್ತೇನೆ ಫ್ರೆಂಡ್ಸ. ಊಟ ಆಯಿತು ನೋಡಿ, ಈಗ ಹತ್ತು ಗಂಟೆಗಿದೆ ಟೈಮ್. ಊಟ ಆಯಿತು ಆಲ್ರೆಡಿ. ಪಾತ್ರೆಯನ್ನು ತೊಳೆದ್ಬಿಟ್ಟೆ, ಎಲ್ಲ ಪಾತ್ರೆಗಳು ಆಯಿತು ನೋಡಿ. ಈಗ ಪಾತ್ರೆ ತೊಳೆದೆ, ಇನ್ನೇನಿಲ್ಲ. ನಿಮ್ಮದು ಊಟ ಆಯ್ತು ಅಂತ ಅನ್ಕೋತಾ ಇದ್ದೀನಿ. ನಮ್ಮದು ಊಟ ಕೂಡ ಆಯಿತು ಫ್ರೆಂಡ್ಸ್. ಇವತ್ತೊಂದು ರೆಸಿಪಿ ಬರುತ್ತೆ, ಶೇರ್ ಮಾಡ್ತೀನಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಮಗೆ ವಿಡಿಯೋ ನೋಡಿ ಹಾಗೆ ಬರ್ತಾಯಿದ್ದೀರಿ ತುಂಬ ಜನ, ಲೈಕ್ ಮಾಡಿ ಪ್ಲೀಸ್ ಎಲ್ಲರೂ. ಮತ್ತು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ. ಅದರೊಟ್ಟಿಗೆ ಮಾಂಕಾಳಿ ಕೈ ರುಚಿ ಚಾನಲ್ ಇದೆ, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾನು ಫೋನ್ ಇಡ್ತೀನಿ, ಯಾಕಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ, ಏನೂ ಕೇಳಿಸೋದಿಲ್ಲ. ಅದಕ್ಕಾಗಿ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಶುಭರಾತ್ರಿ, ಗುಡ್ ನೈಟ್.